ರಾಮನಗರ ತಾಲೂಕವರು ನಮ್ಮವರು, ಚನ್ನಪಟ್ಟಣವರು ನಮ್ಮವರು. ದೇವೇಗೌಡರು ಬಂದಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ, ಕುಮಾರಸ್ವಾಮಿ ಬಂದು ನಿಂತಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ.
ಇವತ್ತು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಹೆಸರಿನಲ್ಲಿ ಇವತ್ತೇನು ರಾಮನಗರದ ಒಂದು ಇತಿಹಾಸವನ್ನ, ಅಸ್ಮಿತೆಯನ್ನ ಅಳಿಸ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ.
ಅದೊಂದು ಎಡವಟ್ಟನ್ನ ಮಾಡಿಕೊಂಡು d k shivakumar ತಮ್ಮ ತಲೆ ಮೇಲೆ ತಾವೇ ಚಪ್ಪಡಿ ಕಲ್ಲು ಎಳ್ಕೊಂಡ್ಬಿಟ್ರ. ಈ ಹಿಂದೆನೇ ಚರ್ಚೆಯಾಗಿದ್ದಂಥ ಒಂದು ವಿವಾದಾತ್ಮಕ ನಿರ್ಧಾರವನ್ನು ಅಧಿಕೃತ ಮಾಡಿದ್ದಾರೆ d k shivakumar.
ರಾಮನಗರ ತಾಲೂಕವರು ನಮ್ಮವರು, ಚನ್ನಪಟ್ಟಣವರು ನಮ್ಮವರು, ಕನಕಪುರದವರು ನಮ್ಮವರು, ಮಾಗಡಿಯವರು ನಮ್ಮವರು. ನಮ್ಮದು ಬೆಂಗಳೂರು, ರಾಮನಗರ ಅಲ್ಲ, ನಮ್ಮದು ಬೆಂಗಳೂರು. ಈ ಬೆಂಗಳೂರು ದೇವೇಗೌಡರು ಬಂದಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ, ಕುಮಾರಸ್ವಾಮಿ ಬಂದು ನಿಂತಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ.
ತಾವು ಪಟ್ಟು ಹಿಡಿದಂತೆ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅಂತ ಹೆಸರು ಬದಲಾಯಿಸೋ ಕೆಲಸ ಮಾಡಿದ್ದಾರೆ. ಈಗ ಇದರ ಕುರಿತಾಗಿ ತೀವ್ರ ವಿರೋಧ ಬಿಜೆಪಿ ಜೆಡಿಎಸ್ ಇಂದ ವ್ಯಕ್ತ ಆಗ್ತಾ ಇದೆ. ಈಗ ಸದ್ಯ ಚನ್ನಪಟ್ಟಣದಲ್ಲಿ ಉಪಚುನಾವಣೆ ಇರುವಂಥ ಸಮಯದಲ್ಲೇ ಈ ಒಂದು ಹೆಸರನ್ನು ಬದಲಾಯಿಸೋಕೆ ಹೊರಟು ತಮ್ಮ ಸಮಸ್ಯೆಗೆ ತಾವೇ ಬೆಂಕಿ ಹಚ್ಕೊಂಡು ಮತ್ತಷ್ಟು ಉರಿಯೋ ಹಾಗೆ ಮಾಡಿಬಿಟ್ರ. ಇದು ಸದ್ಯಕ್ಕೆ ಚರ್ಚೆ ಆಗೋ ವಿಷಯ. ಯಾಕಂದ್ರೆ ರಾಮನಗರವನ್ನು ಬೆಂಗಳೂರು ದಕ್ಷಿಣ ಮಾಡುವ ಅಗತ್ಯ ಇತ್ತ, ಅದರ ಅವಶ್ಯಕತೆ ಏನಿತ್ತು? ಈಗಾಗಲೇ ಇದರ ಬಗ್ಗೆ ಮುಖ್ಯಮಂತ್ರಿ ಚಂದ್ರು, ನಿಖಿಲ್ ಕುಮಾರಸ್ವಾಮಿ ಸ್ವತಃ ಬೆಂಗಳೂರು ಗ್ರಾಮಾಂತರ ಯಾವ್ಯಾವ ಭಾಗಗಳೆಲ್ಲ ಈ ಬೆಂಗಳೂರು ದಕ್ಷಿಣ ಜಿಲ್ಲೆ ಅನ್ನುವಂತಹ ಒಂದು ಆ ಮಿತಿಗೆ ಬರ್ತವೋ ಅದರ ಸಂಸದ DrCNManjunath ಅವರೇ ಹೇಳಿದರು, ಇದು ಹಳ್ಳಿ ಹಳ್ಳಿಯಾಗೆ ಉಳಿಲಿ, ಇದು ರೈತರ ಜಿಲ್ಲೆ ರೈತರ ಜಿಲ್ಲೆಯಾಗೆ ಉಳಿಲಿ. ಬೆಂಗಳೂರು ದಕ್ಷಿಣ ಅಂತ ಹೆಸರು ಬದಲಿಸಿದ ಕೂಡಲೇ ಮತ್ತಷ್ಟು ಕನ್ಫ್ಯೂಷನ್ ಶುರುವಾಗ್ತವೆ. ಈಗಾಗಲೇ ಬೆಂಗಳೂರು ದಕ್ಷಿಣ ತಾಲೂಕಿದೆ, ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿದರೆ ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ ಪ್ರಕಾರ ಈ ಒಂದು ಎಲ್ಲ ಅಂದರೆ ಚನ್ನಪಟ್ಟಣ ವಿಧಾನಸಭಾ ಚುನಾವಣೆ ಮೇಲೆ ಏನು ಅಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ನಾನು ಕೊನೆಗೆ ಬರ್ತೀನಿ. ಯಾಕೆಂದರೆ ಈ ಒಂದು ನಿರ್ಧಾರದಿಂದ ಚನ್ನಪಟ್ಟಣ ಚುನಾವಣೆಯಲ್ಲಿ ಈಸಿಯಾಗಿ BJP JDS ಗೆದ್ಕೊಂಡ್ಬಿಡ್ತವೆ. ಈಗೇನೋ ಸ್ವಲ್ಪ ಟಫ್ ಇರ್ಬೋದು, ಆದರೆ ಈಗ ಬೆಂಗಳೂರು ದಕ್ಷಿಣ ಆದರೆ ಜನರಿಗೆ ಮತ್ತೆ ಸಮಸ್ಯೆಗಳು ನಿರಂತರವಾಗಿ ಶುರುವಾಗ್ತವೆ. ನಿಖಿಲ್ ಕುಮಾರಸ್ವಾಮಿಯವರು ಇದ್ರ ಬಗ್ಗೆ ಹೇಳಿದರು. ಅಂದರೆ ಈ ಬೆಂಗಳೂರು ದಕ್ಷಿಣ ಆದ ಕೂಡಲೇ ಮಾಗಡಿ, ಚನ್ನಪಟ್ಟಣ, ರಾಮನಗರ, ಕನಕಪುರ ಇಲ್ಲಿನ ಜನ ಅಲೆದಾಡಬೇಕಾಗಿತ್ತೆ ತಾಲೂಕು ಕಚೇರಿಗಳಿಗೆ. ಅಂದರೆ ಹೆಸರು ಬದಲಾವಣೆಗೆ ಎಲ್ಲ ಕೂಡ, ಅಂದರೆ ದಾಖಲೆಗಳೆಲ್ಲ ಬದಲಾಗಬೇಕು. ಇದಕ್ಕೋಸ್ಕರ ಮತ್ತೆ ತಾಲೂಕು ಕಚೇರಿಗೆ, ಉಪನೋಂದಣಾಧಿಕಾರಿಗಳ ಕಚೇರಿಗೆ ಅಲೆದಾಡಬೇಕಾಗತ್ತೆ.
ಇದು ಜನರನ್ನ ರೊಚ್ಚಿಗೆಬ್ಬಿಸುತ್ತೆ. ಯಾಕಂದರೆ ನಮ್ಮಲ್ಲಿರುವಂಥ ಅಧಿಕಾರಿಗಳು ಅಯೋಗ್ಯರು, ಅಧಿಕಾರಿಗಳು ಅಸಮರ್ಥರು, ಅಧಿಕಾರಿಗಳು ಸೋಂಬೇರಿಗಳು, ಬಹುತೇಕರು, ಎಲ್ಲರೂ ಅಂತಲ್ಲ, ಕೆಲಸ ಮಾಡಲ್ಲ, ಟೈಮಿಗೆ ಸರಿಯಾಗಿ ಬರಲ್ಲ, ಇರೋ ಕೆಲಸನೇ ಮಾಡಲ್ಲ. ಇನ್ನು ಈ ರೀತಿಯ ಒಂದು ಹೊಸ ಕೆಲಸ ಪ್ರತಿಯೊಬ್ಬರದ್ದು ಡಾಕ್ಯುಮೆಂಟಲ್ಲಿ ಹೆಸರುಗಳು ಚೇಂಜ್ ಆಗಬೇಕು ಅಂದರೆ, ರಾಮನಗರ ಹೋಗಿ ಬೆಂಗಳೂರು ದಕ್ಷಿಣ ಆಗಬೇಕು ಅಂದರೆ ಅವ್ರ ಕೆಲಸ ಎಲ್ಲಿ ಮಾಡಿಕೊಡ್ತಾರೆ? ಅದು ಒನ್ಸ್ ಅಗೇನ್ ಸರ್ಕಾರದ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತೆ. ಇನ್ನು ಇದು ಬದಲಾಗಿ ಆಗಬೇಕಾಗಿದ್ದೇನು ಅನ್ನೋದನ್ನು ಅಲ್ಲಿಯ ಜನರೇ ಕೇಳ್ತಾ ಇದ್ದಾರೆ.
ಆದರೆ ಇವತ್ತು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಹೆಸರಿನಲ್ಲಿ ಇವತ್ತೇನು ರಾಮನಗರದ ಒಂದು ಇತಿಹಾಸವನ್ನು, ಅಸ್ಮಿತೆಯನ್ನು ಅಳಿಸ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಬಹುಶಃ ಇವತ್ತು ಜಿಲ್ಲೆ ಜನತೆ ಇವತ್ತು ಪ್ರತಿಯೊಬ್ಬರು ಕೂಡ ಇದ್ರ ವಿರುದ್ಧವಾಗಿ ಇವತ್ತು ಇದಾಗಬಾರ್ದು, ರಾಮನಗರ ರಾಮನಗರಾಗೆ ಉಳ್ಕೋಬೇಕು, ಜಿಲ್ಲೆಯಾಗೆ ಉಳ್ಕೋಬೇಕು ಅಂತಕ್ಕಂಥದ್ದು. ಇವತ್ತು ರೆವಿನ್ಯೂ ರೆಕಾರ್ಡ್ಗಳಿರ್ಬೋದು, ಗೌರ್ಮೆಂಟ್ ರೆಕಾರ್ಡ್ಗಳಿರ್ಬೋದು, ಪ್ರತಿ ತಾಲೂಕಲ್ಲೂ ಇವತ್ತು ಬದಲಾವಣೆ ಆಗಬೇಕಾಗ್ತದೆ. ಇವತ್ತು ಇವನ್ನೆಲ್ಲ ಬದಲಾವಣೆ ಮಾಡ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಾ? ಟೆಕ್ನಿಕಲಿ ಸಾಕಷ್ಟು ಸಮಸ್ಯೆಗಳನ್ನ ನಾವು ಮುಂದೆ ಎದುರಿಸಬೇಕಾಗ್ತದೆ.
ರಾಮನಗರ ರಾಮನಗರ ಆಗಿರಲಿ, ರಾಮನಗರ ಅನ್ನುವ ಹೆಸರು ಇವ್ರಿಗೆ ಇಷ್ಟ ಆಗಲ್ವಾ? ಯಾಕೆ ರಾಮನಗರ ಇರಬಾರ್ದು? ಈ ಕಾಂಗ್ರೆಸ್ನ ಉಪಮುಖ್ಯಮಂತ್ರಿ, ಸದ್ಯಕ್ಕಿರೋ ಕಾಂಗ್ರೆಸ್ KPCC ಅಧ್ಯಕ್ಷ DK Shivakumar Harobele ಬಳಿ ಏಸು ಬೆಟ್ಟವನ್ನು ಮಾಡೋಕೆ ಹೊರಟಿದ್ರು. ಅಂದರೆ ಕಪಾಲಿ ಬೆಟ್ಟವನ್ನು ಏಸು ಬೆಟ್ಟ ಮಾಡೋಕೆ ಹೊರಟಿ ದೊಡ್ಡ ವಿವಾದ ಆಗಿತ್ತು. ಇವರಿಗೆ ರಾಮನಗರ ಅನ್ನೋದು ಇಷ್ಟ ಇಲ್ವಾ ಹಾಗಾದರೆ ಅನ್ನೋದನ್ನು ಕೂಡ ಈ ಕಡೆ BJP ಮೊದಲೇ ಹಿಂದುತ್ವ ಪ್ರತಿಪಾದಿಸುವಂಥ ಪಕ್ಷದವರು ಅದನ್ನಿಟ್ಕೊಂಡು ಹೊಸ ಒಂದು ಏನು ದೊಡ್ಡ ಪ್ರಚಾರವನ್ನು ಶುರು ಮಾಡಿಕೊಂಡು ಜನರ ಮನಸ್ಸಲ್ಲಿ ಬಿತ್ತಾರೆ. ಇದು ರಾಮನಗರ ಅಂದರೆ ರಾಮನ ವಿರೋಧಿಗಳಿವರು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದಾಗ ಯಾರೂ ಬರಲಿಲ್ಲ ಅಲ್ಲಿಗೆ, ಕಾಂಗ್ರೆಸ್ನ ನಾಯಕರಲ್ಲಿ ಕಾಲಿಡಲಿಲ್ಲ. ಯಾರ್ಯಾರೆಲ್ಲ ರಾಮನ ವಿರೋಧಿಗಳಿದಾರೋ ಅವರೆಲ್ಲ ಸೇರಿಕೊಂಡೇ ಇದನ್ನು ಮಾಡ್ತಾ ಇರೋದು, ರಾಮನಗರ ಜಿಲ್ಲೆ ಇರಬಾರ್ದು ಅಂತ ಹೇಳಿ. ಆದರೆ ರಾಮನಗರ ಜಿಲ್ಲೆಗಿರುವಂಥ ಇತಿಹಾಸವನ್ನು ನೋಡೋದಾದರೆ ಇದು 17 ವರ್ಷಗಳ ಹಿಂದೆ ಜಿಲ್ಲೆಯಾಗಿದ್ದು, ಅಂದರೆ ಜಿಲ್ಲಾ ಕೇಂದ್ರ ಆಗಿದ್ದು 2007ರಲ್ಲಿ. ಮೊದಲಿಗೆ ರಾಮನಗರ ಟಿಪ್ಪು ಸುಲ್ತಾನ್ ಅವಧಿಯಲ್ಲಿ ಶಮೀರಾಬಾದ್ ಅಂತ ಕರೆಸ್ಕೊಳ್ತಾ ಇತ್ತು. ಬಳಿಕ ಬ್ರಿಟಿಷ್ ಆಳ್ವಿಕೆಯಲ್ಲಿ ಸರ್ ಬ್ಯಾರಿ ಕ್ಲೋಸ್ ಅವಧಿಯಲ್ಲಿ ಇದನ್ನು ಕ್ಲೋಸ್ಪೇಟ್ ಅಂತ ನಾಮಕರಣ ಮಾಡಿದರು 1756 1857ರಲ್ಲಿ. ಆ ಬಳಿಕ ಕೆಂಗಲ್ ಹನುಮಂತಯ್ಯ ಮುಖ್ಯಮಂತ್ರಿಯಾದಾಗ ಈ ನಗರದ ಹೆಸರನ್ನು ರಾಮನಗರ ಅಂತ ಮರುನಾಮಕರಣ ಮಾಡಿದರು. ಇಲ್ಲಿ ಇನ್ನೊಂದು ಏನು ಕುತೂಹಲ ಇರೋದು ಅಂತ ಹೇಳಿದರೆ, DK Shivakumar ಅವರಿಗೆ ತಾವು ಸ್ಪರ್ಧೆ ಮಾಡಬೇಕು ಅನ್ನೋ ಆಸೆ ಇದೆಯಂತೆ. ರಾಮನಗರದಲ್ಲಿ ಅಂದರೆ ಚನ್ನಪಟ್ಟಣ ಉಪಚುನಾವಣೆಯನ್ನು ಮಾಡಿದಾಗ ಅಲ್ಲಿ ಸ್ಪರ್ಧೆ ಮಾಡಿ ಗೆದ್ಕೊಂಬರೋಣ, ಯಾಕೆಂದರೆ ಕೆಂಗಲ್ ಹನುಮಂತಯ್ಯ ಗೆದ್ದಿದ್ರು, ಹಾಗೆಯೇ ಇಲ್ಲಿ HD Kumaraswamy ಗೆದ್ದಿದ್ರು, ಇವರಿಬ್ಬರು ಮುಖ್ಯಮಂತ್ರಿಗಳಾಗಿದ್ದಾರೆ, ಹಾಗೆ ನನಗೂ ಒಂದು ಅವಕಾಶ ಒಲಿದು ಬರ್ಬೋದು ಅಂತ ಯಾರಿಗೆ ಗೊತ್ತು, ಅವರಿಗೆ ಅವರ ನಂಬಿಕೆಯ ಏನು ಜ್ಯೋತಿಷಿಗಳೋ ಇಲ್ಲ ಅಂತ ಹೇಳಿದರೆ ಗುರುಗಳೋ ಹೇಳಿರ್ಬೋದು, ಚನ್ನಪಟ್ಟಣದಿಂದ ನಿಂತು ಗೆಲ್ಲು, ಆಗ ನೀನು ಮುಖ್ಯಮಂತ್ರಿ ಆಗ್ತೀಯ ಅಂತ. ಸೊ ಅಜ್ಜಯ್ಯನ ಏನಾದರೂ ಆದೇಶ ಇದ್ದರೂ ಇರ್ಬೋದು. DK Shivakumar ಅವರು ತಾವು ನಂಬುವಂಥ ದೈವ ಏನು ಅಜ್ಜಯ್ಯ ಏನಿದೆ ಆ ಮಠದಲ್ಲಿ ಹೋಗಿ ಯಾವಾಗಲೂ ವಿಶೇಷವಾಗಿ ಅವ್ರು ನಂಬ್ತಾರೆ. ಸೊ ಅಲ್ಲಿಂದ ಏನಾದರೂ ಆ ರೀತಿ ಆದೇಶ ಇದ್ದರೂ ಇರ್ಬೋದು. ಇನ್ನು ಈ ರಾಮನಗರ ಮಾಡಿದ್ದು ಕೆಂಗಲ್ ಹನುಮಂತಯ್ಯ ಆದರೆ HD Kumaraswamy ಮೊದಲ ಬಾರಿಗೆ ಮುಖ್ಯಮಂತ್ರಿ ಆದಾಗ 2007ರಲ್ಲಿ ರಾಮನಗರ ತಾಲೂಕು ಜೊತೆಗೆ ಚನ್ನಪಟ್ಟಣ, ಕನಕಪುರ, ಮಾಗಡಿ ಸೇರಿಸಿ ರಾಮನಗರ ಅನ್ನೋದನ್ನು ಹೊಸ ಜಿಲ್ಲೆಯಾಗಿ ಮಾಡಿದರು. ಅಂದರೆ ಇದು 17 ವರ್ಷಗಳ ಹಿಂದೆ ಆಗಿದ್ದು ಈಗ ಮತ್ತೆ ಬದಲಾಗ್ತಾ ಇದೆ. ರಾಮನಗರ ಹೊರಟೋಗಿ ಬೆಂಗಳೂರು ದಕ್ಷಿಣ ಆಗ್ತಾ ಇದೆ. DK Shivakumar ಹೇಳೋ ಪ್ರಕಾರ ರಾಮನಗರನೇ ಜಿಲ್ಲಾ ಕೇಂದ್ರ ಆಗಿರುತ್ತೆ. ಆದರೆ ಈ ರಾಮನಗರ ಜಿಲ್ಲಾ ಕೇಂದ್ರ ಆಗಿದ್ದರೂ ಕೂಡ ಹೆಸರು ಬೆಂಗಳೂರು ದಕ್ಷಿಣ ಅಂತಾದರೆ ಇದರ ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಇದರ ಭೂಮಿಯ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಬೆಲೆ ಜಾಸ್ತಿ ಆಗುತ್ತೆ. ಜೊತೆಗೆ ನಾವು ಈ ಏನು ಇಂಡಸ್ಟ್ರೀಸನ್ನು ತರಬೇಕು, ಉದ್ಯೋಗ ಜಾಸ್ತಿ ಸಿಗಬೇಕು ಅಂತ ಏನು ಹೇಳ್ತಾ ಇದ್ದೀವಿ, ಇದು ಬೆಂಗಳೂರು ಸುತ್ತಮುತ್ತ ವಿಸ್ತರಣೆಯಾಗಿ ಜನರ ಬದುಕು ಸುಧಾರಣೆ ಆಗುತ್ತೆ ಅಂತ DK Shivakumar ಹೇಳ್ತಾ ಇರೋದು. ಇದು ರಾಮನಗರ ಈಗಾಗಲೇ ಈ ಭಾಗವನ್ನು ಬಿಡದಿ ಸೇರಿಕೊಂಡು ಗ್ರೇಟರ್ ಬೆಂಗಳೂರು ಮಾಡಬೇಕು ಅನ್ನುವಂಥದ್ದು ಲೆಕ್ಕಾಚಾರ ಇದೆ. ಈಗಾಗಲೇ ಅದಕ್ಕೂ ಕೂಡ ಒಂದು ಮಸೂದೆ ಮಂಡನೆ ಆಗಿದೆ, ಅದನ್ನು ಚರ್ಚೆ ಆಗಬೇಕು, ಚರ್ಚೆ ಆದ ನಂತರ ಅದು ಪಾಸ್ ಆಗಬೇಕು. ಹಾಗಾಗಿ ಗ್ರೇಟರ್ ಬೆಂಗಳೂರು ಮಾಡಬೇಕು, ಅದರಲ್ಲಿ 5 ಭಾಗಗಳು ಇಲ್ಲ 10 ಭಾಗಗಳು ಮಾಡಿ, 10 ಅಂದರೆ 5 ಇಲ್ಲ 10 ಭಾಗಗಳಿಗೂ ಪ್ರತಿ ಭಾಗಗಳಿಗೂ ಒಬ್ಬೊಬ್ಬ ಮೇಯರ್, ಉಪಮೇಯರು, ಅದು ಮುಖ್ಯಮಂತ್ರಿ ಅದರ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅದರ ಅಧ್ಯಕ್ಷ, ಜೊತೆಗೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಯಾರಿರ್ತಾರೆ ಅವರದರ ಉಪಾಧ್ಯಕ್ಷ, ಹೀಗೆ ಲೆಕ್ಕಾಚಾರ ಇದೆ. ಈ ಥರದ್ದಿರುವಾಗ ಮತ್ತ್ಯಾಕೆ ಸಪ್ರೇಟಾಗಿ ರಾಮನಗರ ಈ ಭಾಗನ ಮತ್ತೆ ಬೆಂಗಳೂರು ದಕ್ಷಿಣದೊಳಗೆ ಸೇರಿಸ್ಕೋಬೇಕು, ಆ ರೀತಿ ಚರ್ಚೆ ಕೂಡ ಬರುತ್ತೆ ಇಲ್ಲಿ. ಆದರೆ ಸದ್ಯ ಸಂಪುಟ ಸಭೆ ಅಧಿವೇಶನದ ನಂತರದ ಸಂಪುಟ ಸಭೆಯಲ್ಲಿ ಇದನ್ನು ನಿರ್ಧರಿಸಲಾಗಿದೆ. ಇದಕ್ಕೆ ಗ್ರೀನ್ ಸಿಗ್ನಲ್ ಅಧಿಕೃತವಾಗಿ ಸಿಕ್ಕಿದೆ. ಇನ್ನು ಬೆಂಗಳೂರು ದಕ್ಷಿಣ ಅಂತ ಕರೆಯೋದು ಬಾಕಿ, ಅದಕ್ಕೆ ಏನು ಅಂತಿಮವಾಗಿ ದಾಖಲೆಗಳಲ್ಲಿ ಚೇಂಜ್ ಆಗೋದೊಂದು ಬಾಕಿ ಇದೆ ಅಷ್ಟೇ. ಆದರೆ ಬೆಂಗಳೂರು ದಕ್ಷಿಣ ಏನೋ ಮಾಡಿದ್ರು, ಸ್ಪೆಷಲ್ ಪ್ಯಾಕೇಜ್ ಏನಾದರೂ ಕೊಟ್ಟಿದ್ದಾರಾ ಕನಕಪುರ, ರಾಮನಗರ, ಮಾಗಡಿ, ಚನ್ನಪಟ್ಟಣ ಅಭಿವೃದ್ಧಿಗೆ ಅಂದರೆ ಆ ರೀತಿಯದ್ದೇನು ಘೋಷಣೆ ಆಗಿಲ್ಲ ಸದ್ಯಕ್ಕೆ. ಘೋಷಣೆ ಮಾಡೋದಕ್ಕೆ ಇಲ್ಲಿ ಇವ್ರ ಕೈಯಲ್ಲಿ ಗ್ಯಾರಂಟಿಗಳಿಗೆ ಕೊಡೋದಕ್ಕೇನೆ ಹಣ ಇಲ್ಲ, ಇನ್ನು ಬೇರೆ ಘೋಷಣೆ ಎಲ್ಲಿ ಮಾಡ್ತಾರೆ? ಏನು ಮಾಡ್ತಾ ಇಲ್ಲ ಇವರು. ಇನ್ನು ಈ ರಾಮನಗರ ಜಿಲ್ಲೆ ಹೆಸರನ್ನು ಬದಲಾಯಿಸಿದ ಕೂಡಲೇ ಏನಾದರೂ ಬದಲಾಗುತ್ತಾ ಅಂದರೆ ಇಮಿಡಿಯೇಟಾಗಿ ಏನೂ ಬದಲಾಗೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಸುಮ್ಮನೆ ಹಾಗಾದರೆ ಬೆಂಗಳೂರು ದಕ್ಷಿಣ ಅಂತ ಬದಲಾಯಿಸಿ ಮಾಡೋದಾದರೂ ಏನು ಇವರು? ಇದು ಚನ್ನಪಟ್ಟಣದ ಸೋಲಿಗೆ ಕಾರಣ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಇದನ್ನೇ ಒಂದು ಅಜೆಂಡಾ ಆಗಿಟ್ಕೊಂಡು, ಇದನ್ನೇ ದೊಡ್ಡ ಸಬ್ಜೆಕ್ಟ್ ಮಾಡಿಕೊಂಡು BJP ಹಾಗೆ JDSಗಳು ಚನ್ನಪಟ್ಟಣ ಚುನಾವಣೆಗೆ ಧುಮುಕ್ತವೆ. ಯಾವುದನ್ನು ಗೆದ್ಕೋಬೇಕು ಅಂತ DK Shivakumar ಎಲ್ಲ ಬದಲಾವಣೆ ಮಾಡೋಕೆ ಹೊರಟಿದಾರೋ ಅದೇ ಚನ್ನಪಟ್ಟಣಕ್ಕೆ, ಅದೇ ರಾಮನಗರಕ್ಕೆ ತುಂಬ ದೊಡ್ಡ ಬೆಲೆ ಬರುತ್ತೆ ಬೆಂಗಳೂರು ದಕ್ಷಿಣ ಆದರೆ ಇದು ಬೆಂಗಳೂರು ಜಿಲ್ಲೆ ಆಗುತ್ತೆ ಅಂತ ಬರುತ್ತೆ ಅಂತ ಅಂದ್ಕೊಂಡಿದ್ದಾರೋ ಅದು ಎಲ್ಲ ಕೂಡ ಠುಸ್ ಆಗುವಂಥ ಲಕ್ಷಣ ಕಾಣಿಸ್ತಾ ಇದೆ. ಜನರಿಗೆ ಇದರಿಂದ ಸಮಾಧಾನ ಆಗಲ್ಲ. ಚನ್ನಪಟ್ಟಣದ ಜನ ನಾವು ಚನ್ನಪಟ್ಟಣದವರಾಗಿ ಹಾಗೇ ಇರ್ತೀವಿ, ನಾವು ಬೆಂಗಳೂರು ದಕ್ಷಿಣದವ್ರು ಆಗಬೇಕು ಅಂತ ನಮಗೇನು ಆಸೆ ಇಲ್ಲಪ್ಪ. ರಾಮನಗರದವ್ರಿಗೆ ನಾವು ರಾಮನಗರದವರೇ, ನಮ್ಗೆ ಇದೇ ಖುಷಿ ಇದೆ, ನಮಗೆ ಬೆಂಗಳೂರು ದಕ್ಷಿಣ ಅನ್ಸ್ಕೋಬೇಕು ಅನ್ನೋಂಥದ್ದು ಏನೂ ಇಲ್ಲ.
ಇನ್ನು ಕನಕಪುರ ಸ್ವತಃ d k shivakumar ಅವರು ಅಲ್ಲಿ ಒಂದಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿಸಿದ್ದಾರೆ. ಅವರು ನಿರಂತರವಾಗಿ 1990ರಿಂದ ಸಚಿವರಾಗಿದ್ದುಕೊಂಡು, 90 88ರಿಂದ ಅಲ್ಲಿ ಶಾಸಕರಾಗಿದ್ದುಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಎಸ್.ಎಂ. ಕೃಷ್ಣ ಸರ್ಕಾರದಲ್ಲಿ ಬಂದಿಕಾರೆ ಸಚಿವರಾಗಿದ್ದರು. ಆಮೇಲೆ ಒಳ್ಳೊಳ್ಳೆ ಖಾತೆಗಳು ಕನಕಪುರ ಅಭಿವೃದ್ಧಿ ಮಾಡಿದ್ದಾರೆ. ಮತ್ತೆ ಯಾಕೆ ಬೆಂಗಳೂರು ದಕ್ಷಿಣ ಆಗಬೇಕು ಅನ್ನೋದು ಪ್ರಶ್ನೆ. ಜನರಿಗೂ ಅರ್ಥ ಆಗ್ತಾ ಇಲ್ಲ. d k shivakumar ಅವ್ರಿಗೆ ಮಾತ್ರ ಬೆಂಗಳೂರು ದಕ್ಷಿಣ ಬೇಕೇನೋ. ಸದ್ಯಕ್ಕೆ ಇದು ದೊಡ್ಡ ಕೋಲಾಹಲ ಎಬ್ಬಿಸ್ತಾ ಇದೆ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಇದೇ ಮೈನಸ್ ಆಗುತ್ತೆ ಕಾಂಗ್ರೆಸ್ಗೆ. ಹಾಗಾಗಿ ನಿಮ್ಮ ತಲೆ ಮೇಲೆ ನೀವು ಚಪ್ಪಲಿ ಕಲ್ಲು ಹೇಳ್ಕೊತಾ ಇದ್ದೀರಾ ಅಂತ ಜನ ಹೇಳ್ತಾ ಇದ್ದಾರೆ. ಇದರಿಂದ ಈ ಮುಖ್ಯಮಂತ್ರಿ ಚಂದ್ರು ಅವ್ರು ಆಮ್ ಆದ್ಮಿ ಪಕ್ಷದವ್ರು ಹೇಳಿದಾಗೆ, ನೀವು ಬೆಂಗಳೂರು ದಕ್ಷಿಣ ಅಂತ ಹೆಸರು ಬದಲಾಯಿಸಿದ ಕೂಡಲೇ ರಾಮನಗರ, ಕನಕಪುರ, ಚನ್ನಪಟ್ಟಣ, ಮಾಗಡಿ ಅಭಿವೃದ್ಧಿ ಆಗೋದಾದರೆ ಇಡೀ karnataka ವನ್ನೇ ಬೆಂಗಳೂರು ದಕ್ಷಿಣ ಅಂತ ಹೆಸರು ಬದಲಾಯಿಸ್ಬಿಡಿ, ಇಡೀ karnataka ನೇ ಬೆಂಗಳೂರು ಥರ ಅಭಿವೃದ್ಧಿ ಆಗ್ಬಿಡ್ಲಿ. <laughs> ಹಂಗಾಗಲ್ವೇ? ಅದಕ್ಕೇನೆ ಇದು ಯಾಕೆ ಹೆಸರು ಬದಲಾಯಿಸೋ ಹುಚ್ಚು? ಇನ್ನೂ ಬದಲಾಗೋದು ಭಾಳಷ್ಟು ವರ್ಷಗಳ ನಂತರ. ತುಂಬ ಏನಾದರೂ ಬೆಂಗಳೂರು ದಕ್ಷಿಣ ಆದ ನಂತರ ಇಲ್ಲಿಗೆ ಇಂಡಸ್ಟ್ರೀಸ್ ಹೆಚ್ಚನ್ನು ತಂದು ಅದಕ್ಕೆ ಒಂದಷ್ಟು ಅಲಾಟ್ ಮಾಡಿ ಎಲ್ಲ ಭೂಮಿ ಎಲ್ಲ ಕೊಟ್ಟು ಎಲ್ಲ ರೀತಿ ಅಭಿವೃದ್ಧಿ ಆದರೆ ಆಗ ಕೃಷಿಗೆ ಹೊಡೆತ ಬೀಳುತ್ತೆ. ಹೋಗಲಿ, ಅಭಿವೃದ್ಧಿನೇ ಆಯಿತು ಅಂತ ಅಂದ್ಕೊಳ್ಳಿ, ಕೈಗಾರಿಕೆಯಿಂದ ಜನರಿಗೆ ಉದ್ಯೋಗ ಜಾಸ್ತಿ ಸಿಕ್ತು, ಅದು 5ರಿಂದ 10 ವರ್ಷಗಳಲ್ಲಿ ಆಗೋ ಬೆಳವಣಿಗೆ. ಆವಾಗ d k shivakumar ಇರ್ತಾರೋ, ಆವಾಗ CM ಆಗಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಇದು ಕಾಂಗ್ರೆಸ್ಗೆ ಮೈನಸ್ ಆಗುತ್ತೆ ಅನ್ನೋದು ಖಚಿತ.